ನಾವಷ್ಟೇ ಅಲ್ಲ, ಬೇರೆ ಎಲ್ಲರೂ ಸಹಿತ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಆಕ್ಟಿವಿಟೀಸ್ ಮಾಡಿ ಅವರನ್ನ ಹೋಗಿ ರೀಚ್ ಆಗಿದ್ದು ನಾವು ಹೇಳೇ ಇಲ್ಲ, ತಾವು ತಾವೇ ಹೋಗಿ. ನಿನ್ನೆ ಸಿದ್ಧಗಂಗಾ ಶ್ರೀಗಳನ್ನ ಮತ್ತೊಂದು ಟೀಮ್ ಹೋಗಿ ಭೇಟಿ ಮಾಡಿದೆ, ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಕಾರಣದಿಂದಾಗಿ ಇಷ್ಟು ವರ್ಷಕ್ಕೂ ಇಲ್ಲದೆ ಈ ವಿಷಯವನ್ನ ಯಾವುದೇ ಮುಖ್ಯಮಂತ್ರಿಗಳು ಮತ್ತೆ ಸಚಿವರ ಹಾರ್ಟ್ಗೆ, ಹೃದಯಕ್ಕೆ ಸ್ಪಂದಿಸುವಂತ ಕೆಲಸ ಆಗದೇ ಇರೋ ಕೆಲಸ ಕೇವಲ ನಮ್ಮ ಪದಾಧಿಕಾರಿಗಳಿಂದ ಆಗಿಲ್ಲ, ನಿಮ್ಮೆಲ್ಲರಿಂದನೂ ಆಗಿದೆ ಅಂತ ನಾವಾದರೂ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಿಜವಾಗ್ಲೂ ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಕೇಳಿದಾಗ, ಇಲ್ಲಿದ್ದೀರ ನಂಗೆ ಗೊತ್ತು, ಈ ಮೆಸೇಜ್ ಅನ್ನ ಮಾನ್ಯ ಸಚಿವರಿಗೆ ಕಳಿಸ್ತೀರಾ, ಕಳಿಸಿ, ತೊಂದರೆ ಇಲ್ಲ, ಇಲ್ಲೇ ಕೆಲವರು ಇದ್ದಾರೆ ಅಂತ ಗೊತ್ತಿದೆ ನಮಗೆ. ಮಾನ್ಯ ಸಚಿವರು ನನ್ನ ಇಲಾಖೆಯಲ್ಲಿ ಹಣಕಾಸಿನ ಕೊರತೆ ಇದೆ, ಹಾಗಾಗಿ ನನಗೆ ಇದು ಮಾಡಕ್ಕಾಗಲ್ಲ ಅಂತ ಹೋಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ ಕೇಳಿದರೂ ಸಹಿತ. ಹಾಗಾಗಿ ಮಾನ್ಯ ಆರೋಗ್ಯ ಸಚಿವರಿಗೆ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ, ತಮ್ಮ ಬಗ್ಗೆ ಗೌರವವಿದೆ. ಕೋವಿಡ್ ಸಮಯದಲ್ಲಿ ಇಡೀ ದೇಶದಲ್ಲೇ ನೀವು ನಂಬರ್ 1 ಆರೋಗ್ಯ ಸಚಿವರು ಕೋವಿಡ್ ಅನ್ನ ಕಟ್ಟಿ ಹಾಕುವಲ್ಲಿ ಅಂತ ಹೇಳಿ ನಾವು ಈಗ ಆಲ್ರೆಡಿ ಮೀಡಿಯಾದಲ್ಲಿ ಹೇಳಿದೀವಿ. ಪ್ರಶಸ್ತಿಯನ್ನ ಪಡ್ಕೊಂಡಿದ್ದೀರಾ. ರಾಜಕೀಯ ಬೇರೆ, ಒಂದು ಒಳ್ಳೆ ಕೆಲಸ ಮಾಡೋದೇ ಬೇರೆ. ಅಧಿಕಾರ ಯಾರಿಗೂ ಶಾಶ್ವತವಲ್ಲ. ನಾವು ಗುತ್ತಿಗೆ ನೌಕರರಾದ್ರೂ 60ರಿಂದ 65 ವರ್ಷ ಈ ಕೆಲಸದಲ್ಲಿ ಇರ್ತೀವಿ. ಹಾಗಾಗಿ ಈ ನಾಡು, ಈ ರಾಜ್ಯ ಎಂತೆಂಥ ಗಣ್ಯ ವ್ಯಕ್ತಿಗಳನ್ನ, ರಾಜಕಾರಣಿಗಳನ್ನ, ಸಚಿವರನ್ನ, ಮುಖ್ಯಮಂತ್ರಿಗಳನ್ನ ಕಂಡಿರ್ತಕ್ಕಂಥ ರಾಜ್ಯ, ಗೋವಿಂದೇಗೌಡರಂತಹ ಸಚಿವರನ್ನ ಕಂಡಿರ್ತಕ್ಕಂಥ ರಾಜ್ಯ. ನಿಮ್ದು ಬೇರೆ ಏನೇ ಆಕ್ಟಿವಿಟೀಸ್ ಇದ್ರು ನೀವು ಅದನ್ನ ಬದಿಗೆ ಒತ್ತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು 3 ಗಂಟೆ ಒಳಗೆ 1 ಅವರ್ ಬಿಫೋರ್ ಕೊಡ್ಬೋದು ಅಂತ ನೀವು ಫೈಲ್ ಅದನ್ನ ನಾವು ಕೇಳ್ಕೊಂಡ್ ಬಂದಿದೀವಿ. ಈಗ 1 ಅವರ್ ಬಿಫೋರ್ ಸಚಿವ ಸಂಪುಟ ಆಗೋಕ್ಕಿಂತ ಮೊದಲು ನೀವು ಆ ಕಡತವನ್ನ ಕೊಟ್ಟು ಸಚಿವ ಸಂಪುಟದಲ್ಲಿ ಅದನ್ನ ಅನುಮೋದನೆ ಪಡೆಯೋದ್ರ ಮುಖಾಂತರ ಇನ್ನೇನು 15-20 ದಿವಸ, ಒಂದು ತಿಂಗಳು ಚುನಾವಣಾ ದಿನಾಂಕ ಘೋಷಣೆ ಆಗುತ್ತೆ. ನಿಮ್ಮ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗಿ ಅಂತ ಈ ಮೂಲಕ, ಈ ಮುಷ್ಕರದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೇನಾದ್ರೂ ಆಗಿಲ್ಲ ಅಂದ್ರೆ ನಮ್ಮ ಸ್ಟ್ರಾಟಜಿ ನಾವು ಮೊದಲೇ ಹೇಳಿದೀವಿ, ದಿವಸಕ್ಕೆ 2ರಿಂದ 3 ಸರಿ ಚೇಂಜ್ ಆಗುತ್ತೆ. ನಾಳೆಯಿಂದ ನಾವು ನಿಮ್ಮನ್ನ ಎರಡೆರಡು ಜಿಲ್ಲೆ, ಒಂದೊಂದು ಜಿಲ್ಲೆಯವರು ಇಬ್ಬಿಬ್ಬರನ್ನ ಕರಿತೀವಿ. ಪ್ರತಿಯೊಂದು ಮನೆಯಲ್ಲೂ ಸಹಿತ ಈ ವಿಷಯ ಚರ್ಚೆ ಆಗಬೇಕು.
ಪ್ರತಿ ಆ ರೀತಿ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮನೆಯಲ್ಲಿ, ಹಳ್ಳಿ ಹಳ್ಳಿಯಲ್ಲೂ ನಗರಗಳಲ್ಲೂ ಸಹಿತ ಈ ವಿಷಯ ಚರ್ಚೆ ಆಗಬೇಕು. ಈ ಮುಖಾಂತರ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಕೋವಿಡ್ ಅಲ್ಲಿ 100ಕ್ಕೆ 100 ಬದುಕಿ ಬಂದ 100 ಜನದಲ್ಲಿ 5ರಿಂದ 10 ಮತವನ್ನ ಡೈವರ್ಟ್ ಮಾಡೋ ಕೆಪಾಸಿಟಿ ಈ NHM ಒಳಗುತ್ತಿಗೆ ನೌಕರರ ಸಂಘಕ್ಕಿದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಏನ್ ಹೇಳಿ, ಇನ್ನೊಂದ್ಸರಿ ಮೀಡಿಯಾ ಇದ್ರೆ ಬರ್ಕೊಂಬಿಡಿ, ಬೇಕಾದ್ರೆ ವಿಡಿಯೋ ಕ್ಲಿಪ್ಪಿಂಗ್ ಅವ್ರಿಗೆ ಕಳಿಸ್ಬಿಡಿ. ಕೋವಿಡ್ ಅಲ್ಲಿ 100ಕ್ಕೆ 100 ಬದುಕುಳಿದವರು, ನಮ್ಮನ್ನ ದೇವರು ಅನ್ಕೊಂಡವರು, ಆ ಟೈಮಲ್ಲಿ ಆ ಬದುಕುಳಿದವರ ಪ್ರತಿಯೊಬ್ಬರ ಮನೆಗೂ ಸಹಿತ, ಅಕ್ಕಪಕ್ಕದ ಹಳ್ಳಿ ಹಳ್ಳಿಗಳಲ್ಲೂ ಸಹಿತ, ಮನೆ ಮನೆಗಳಲ್ಲಿ ಈ ವಿಷಯ ಸರ್ಕಾರ ಇವರಿಗೆ ಮೋಸ ಮಾಡ್ತಾ ಇದೆ ಅನ್ನೋ ವಿಷಯ ಚರ್ಚೆ ಆಗೋದನ್ನ ಬೇರೆ ಚಟುವಟಿಕೆ ಮುಖಾಂತರ ನಾಳೆ ಬೆಳಗ್ಗೆ 6 ಗಂಟೆಯಿಂದ ಇದನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದರ ಮೂಲಕ 5ರಿಂದ 10 ಯಾರೇ ಗೆದ್ರು 0.5% ಇಂದ 1% ಬಾರ್ಡರ್ ಗೆಲ್ತೀರಾ ನೀವು. ಓಪನ್ ರಾಜಕೀಯನೇ ಮಾತಾಡ್ತಾ ಇದ್ದೀನಿ, ನಂಗೆ ಏನ್ ಮಾಡೋದಿದ್ರು ಮಾಡಿ, ತೊಂದರೆ ಇಲ್ಲ. ಕನಿಷ್ಠ 5% ಮತದಾನದ ವೇರಿಯೇಷನ್ ನ NHM ಒಳಗುತ್ತಿಗೆ ನೌಕರರು ಮಾಡಿ ತೋರಿಸುತ್ತೆ ಅಂತ ಈ ಮುಖಾಂತರ ಹೇಳ್ತಾ, ದಯಮಾಡಿ ಇನ್ನು ಟೈಮ್ ಇದೆ, ಇವತ್ತು ಸಚಿವ ಸಂಪುಟಕ್ಕೆ ಮಂಡಿಸಬೇಕು. ಇಲ್ಲ ಅಂದ್ರೆ ಹಳ್ಳಿಗಳಿಗೆ ಹಳ್ಳಿಗಳಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿ 1 to 1 discussion ಬರಂಗ್ ಮಾಡಿ ನಿಮ್ಮನ್ನ ಎಮರ್ಜೆನ್ಸಿ ಕ್ಯಾಬಿನೆಟ್ ಮಾಡಿ ನಮ್ಮನ್ನ ಕಾಯಂ ಮಾಡುವಂತೆ ಮಾಡ್ತೀವಿ ಅಂತ ಈ ಮೂಲಕ ಎಲ್ಲರ ಹತ್ರ ಕೇಳ್ತಾ, ನಾನು ಬಂದವರಲ್ಲಿ ಕೇಳ್ತಾ ಇದ್ದೀನಿ, ದಯಮಾಡಿ ಈ ಸ್ಟ್ರೆಂತ್ ನಮಗೆ ಜಾಸ್ತಿ ಆಗ್ಬೇಕು. ಇವತ್ತೇನಾದ್ರು ಕ್ಯಾಬಿನೆಟ್ ಡಿಸಿಷನ್ ಮಾಡಲಿಲ್ಲ ಅಂದ್ರೆ ಈ ಸ್ಟ್ರೆಂತ್ ಜಾಸ್ತಿ ಆಗ್ಬೇಕು. ಆವಾಗ ಮಾತ್ರ ನನಗೆ ಗೊತ್ತಿದೆ, ಕೆಲವರು ಊರಿಗೆ ಹೊರಟು ಆಲ್ರೆಡಿ ಬ್ಯಾಗ್ ಮೇಲೆ ಹಾಕೊಂಡಿದ್ರ ಅಂತ ಗೊತ್ತು, ರಿಸೆಪ್ಷನ್ ಅಲ್ಲಿ ಕೊಟ್ಟು ಬಂದಿರಿ ಅಂತನೂ ಗೊತ್ತು. ಬ್ಯಾಗನ್ನ ನಮ್ಮ ಹೆಣ್ಮಕ್ಳು ಡೇ ಒಂದಿಂದ ಕೂತಿದ್ದಾರೆ, ಕೆಲವು ಗಂಡು ಮಕ್ಕಳು ಪುರುಷ ಸಹೋದ್ಯೋಗಿಗಳು ಕೂತಿದ್ದಾರೆ, ನಿಂತಿದ್ದಾರೆ. ದಯಮಾಡಿ ಇಂತಹ ಚಾನ್ಸ್ ಮತ್ತೊಂದು ಬರಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯಮಾಡಿ ದಯಮಾಡಿ ಏನ್ ಬಂದಿದ್ರ ಎಲ್ಲರೂ ಇಲ್ಲೇ ಉಳಿರಿ, ಬರದೇ ಇದ್ದವ್ರಿಗೂ ಕರೆ ಮಾಡಿ. ಪ್ರತಿಷ್ಠೆಗೋಸ್ಕರ ಇದನ್ನ ನಾವು ಸಂಘವನ್ನ ಮಾಡ್ಕೊಂಡಿಲ್ಲ, ಪ್ರತಿಷ್ಠೆಗೋಸ್ಕರ ಇಷ್ಟು ದಿವಸ ಎಲ್ಲರೂ ಕೂತಿಲ್ಲ. ಇನ್ನೊಂದು ಸಾರಿ ಮಾನ್ಯ ಆರೋಗ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ, ತಮ್ಮ ಬಗ್ಗೆ ತುಂಬಾ ಗೌರವವಿದೆ, ದಯಮಾಡಿ 3 ಗಂಟೆ ಒಳಗಡೆ ನಮ್ಮ ಕಡತದ ಸಂಖ್ಯೆನೂ ಇದೆ ನಮ್ಮ ಹತ್ರ. ಕೆಲವರು ಯಾರೋ ವಿಡಿಯೋ ಮಾಡಿಬಿಟ್ಟಿದ್ದಾನೆ, ಅವನು ಯಾವನ ಕಡತದ ಸಂಖ್ಯೆ ಹೇಳ್ಬಿಟ್ಟು ಫೈಲ್ ಅಲ್ಲಿದೆ ಇಲ್ಲಿದೆ, ನಮಗೆ ಅದರ ಅವಶ್ಯಕತೆ ಇಲ್ಲ ಸ್ವಾಮಿ, ನಿನಗೆ ಉದ್ಯೋಗ ಇಲ್ಲ, ನೀನು ಮಾಡ್ತಾ ಇದೀಯಾ, ನಿನಗೆ ಉದ್ಯೋಗ ಇಲ್ಲ, ನೀನು ಮಾಡ್ತಾ ಇದೀಯಾ, ನಮಗೆ ಇವತ್ತೇ ವಾಪಸ್ ಹೋದ್ರು ಉದ್ಯೋಗ ಇದೆ.
ಓಕೆನಾ? ಹಾಗಾಗಿ ನಮಗೆ ಇವತ್ತು 4 ಗಂಟೆಯ ಸಚಿವ ಸಂಪುಟದ ನೇರ ಮಾಹಿತಿಯನ್ನ ನೀವೆಲ್ಲ ನೋಡ್ತೀರಿ ಅಂತ ನಮಗೂ ಗೊತ್ತಿದೆ, ನಾವು ನೋಡ್ತೀವಿ. ಆ ಸಚಿವ ಸಂಪುಟದಲ್ಲಿ ನಮಗೆ ನಂಬಿಕೆ ಇದೆ. ಇವತ್ತು ಬೆಳಗ್ಗೆನೂ ಸಹಿತ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ಈ ವಿಷಯವಾಗಿ ಕೆಲವರ ಹತ್ರ. ಈಗ ನಾವು ವೇದಿಕೆಗೆ ಬರೋದಕ್ಕಿಂತ ಮೊದಲು ಈ ಪಕ್ಷದ, ಆಡಳಿತ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳೊಬ್ಬರನ್ನ, ನಿಮ್ಮ ಹೆಸರೆಲ್ಲ ಅವ್ರಿಗೆ ಹೆಸರು ಗೊತ್ತಿದೆ ನಿಮಗೆ, ನಾನೇನು ಹೆಸರು ಹೇಳಲ್ಲ. ಅವರು ಇವತ್ತು ಸಂಜೆಯಿಂದ ಇದಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಕರ್ನಾಟಕದಲ್ಲಿ NHM ಒಳಗುತ್ತಿಗೆ ನೌಕರರನ್ನ ಕಾಯಂ ಮಾಡದೇ ಇದ್ದಲ್ಲಿ ನೆಕ್ಸ್ಟ್ ನಮ್ಮ ಪಕ್ಷದ ಸೋಲಿಗೆ ಒಬ್ಬ ವ್ಯಕ್ತಿ ಕಾರಣ ಆಗ್ತಾರೆ. ಅವ್ರು ಯಾರು ಅಂತ ನೀವೇ ತಿಳ್ಕೋಬೇಕಾಗುತ್ತೆ ನಮ್ಮ ಸಂದೇಶವನ್ನ ಕೊಡಿಸ್ತಾ ಇದೀವಿ. ಇದು ಸಾಮಾನ್ಯ ಅಲ್ಲ. ಇವತ್ತು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಕೆಲವರು ಬಂದಿದ್ದೀರಾ, ಕುಮಾರ್ ಆರ್ಡರ್ ಕೊಟ್ಬಿಡ್ತಾನೇನೋ, ಶಾವರಾಜ್ ಆರ್ಡರ್ ಕೊಟ್ಬಿಡ್ತಾರೆ ಏನೋ, ಪದ್ಮರೇಖಾ ಆರ್ಡರ್ ಕೊಡ್ತಾ ಇದ್ದಾರೆ ಏನೋ ಅಂತ. ಇದು ಸಾಮಾನ್ಯ ವಿಷಯವಲ್ಲ, ಸಾಮಾನ್ಯ ವಿಷಯ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಆಯಿತು ಅಂದ್ರೆ ಇಲ್ಲೇ ಎಲ್ಲರೂ ಸಿಹಿ ಹಂಚ್ಕೊಂಡು ನಾವು ಮುಂದಿನ ಸ್ಟೆಪ್ಸ್ ಅನ್ನ ಇಡೋಣ. ಇವತ್ತು ಸಚಿವ ಸಂಪುಟದಲ್ಲಿ ಏನಾದ್ರು ಪಾಸ್ ಆಯ್ತು ಅಂದ್ರೆ ಸರಿನಾ? ಒಂದು ಇಲ್ಲದಿದ್ದಲ್ಲಿ ನಾಳೆ ಬೆಳಗ್ಗೆ 6 ಗಂಟೆಯಿಂದ ನೀವೇ ಆಕ್ಟಿವಿಟೀಸ್ ಎಲ್ಲೆಲ್ಲಿ ಏನೇನ್ ನಡೀತಾ ಇದೆ ಅಂತ ಗೊತ್ತಾಗುತ್ತೆ. ಅದನ್ನ ನಾವು ಮಾಡಲ್ಲ, ಬೇರೆಯವ್ರು ಮಾಡ್ತಾರೆ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಕೋವಿಡ್ ವಾರಿಯರ್ಸ್ಗೆ ಅನ್ಯಾಯ ಆಗ್ತಾ ಇದೆ ಅನ್ನೋ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ತಮ್ಮ ಪಕ್ಷದ ಗ್ರಾಮ ಪಂಚಾಯತ್ ಮೆಂಬರ್ ಇಂದನೇ ಮೊದಲು ನಿಮಗೆ ಫೋನ್ ಬರುತ್ತೆ, ಅಣ್ಣ ಚುನಾವಣಾ ಸಂದರ್ಭದಲ್ಲಿ ಈ ತರ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ ಚರ್ಚೆ ಆಗ್ತಾ ಇದೆ, ಅದು ಒಂದು ಪ್ರೂಫ್ ಒಂದಿಗೆ ಅಂತ ಹೇಳ್ತಾ, ದಯಮಾಡಿ 4 ಗಂಟೆಗೆ ನಾವೆಲ್ಲರೂ ಕಾತರರಾಗಿರೋಣ. ಸಪೋಸ್ ಆಗದೇ ಇದ್ದಲ್ಲಿ ನಾಳೆಯಿಂದ ಇದರ ಡಬಲ್ ಸ್ಟ್ರೆಂತ್ ನಮ್ಮ ಸಹೋದ್ಯೋಗಿಗಳು ಭಾಗವಹಿಸಂತೆ ಮಾಡಿದ್ರೆ ಮಾತ್ರ. ಈಗಾಗಲೇ ವಿಜಿಲೆನ್ಸ್ ರಿಪೋರ್ಟ್ ಅನ್ನ CM ತರಿಸ್ಕೊಂಡಿದ್ದಾರೆ, ಇವತ್ತು ತುಂಬಾ ಸ್ಟ್ರೆಂತ್ ಇದೆ ಅಂತ. ದಯಮಾಡಿ ಇದರಲ್ಲಿ ನಾವು ಯಶಸ್ಸು ಕಾಣಬೇಕು ಅಂದ್ರೆ ನೀವೆಲ್ಲರೂ ಸಹಿತ 4 ಗಂಟೆಗೆ ನಮಗೆ ಸಚಿವ ಸಂಪುಟ ಮೆಸೇಜ್ ಬರಲಿ. ಅಕಸ್ಮಾತ್ ಮಂಡನೆ ಮಾಡದೇ ಇದ್ರು ಸಹಿತ ಎಮರ್ಜೆನ್ಸಿ ಕ್ಯಾಬಿನೆಟ್ ಸಚಿವ ಸಂಪುಟವನ್ನ ಕರೆಯುವಂತ ಪರಿಸ್ಥಿತಿಯನ್ನ ನಾವು ತಂದಿಡಬೇಕು ಅಂತ ಈ ಮುಖಾಂತರ ಹೇಳ್ತಾ, ಏನ್ ಹೇಳಿ, ಎಮರ್ಜೆನ್ಸಿ ಸಚಿವ ಸಂಪುಟ, ತುರ್ತು ಸಚಿವ ಸಂಪುಟವನ್ನ ಕರೆದು ನಮ್ಮ NHM ಒಳಗುತ್ತಿಗೆ ನೌಕರರನ್ನ ಕಾಯಂ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನಮಗೆ ಇದೆ. ಇದಕ್ಕೆ ಕಾರಣ ಮಾನ್ಯ ಮುಖ್ಯಮಂತ್ರಿಗಳು 100ಕ್ಕೆ 101% ಮನಸ್ಸು ಮಾಡಿದ್ದಾರೆ.
ಆದರೆ ನಮ್ಮ ಶ್ರಮದಿಂದ ಕೋವಿಡ್ ಆಗಲಿ ಅಥವಾ ವಿವಿಧ ಕಾರ್ಯಕ್ರಮಗಳಲ್ಲಿ ನೀವೇನು ಹೆಸರು ಗಳಿಸಿದಿರಾ, ಆರೋಗ್ಯ ಸಚಿವರಾಗಿದ್ದೀರಾ, ಯಾರೋ ನಮ್ಮ ಇವರು ಕಾಂಗ್ರೆಸ್ ಪಕ್ಷದ ಇವರು ಬಂದಾಗ ಹೇಳ್ತಾ ಇದ್ರು, ತೊಟ್ಟುಲ್ ತೂಗೋರನ್ನ ನೀವೇನು ಮಾಡಬೇಡಿ ಅಂತ. ಹಾಗಾಗಿ ದಯಮಾಡಿ ಮಾನ್ಯ ಆರೋಗ್ಯ ಸಚಿವರಲ್ಲಿ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಇವತ್ತಿನ ಸಚಿವ ಸಂಪುಟದಲ್ಲಿ ತಾವು ಮಾಡಿಸಬೇಕು ಅಂತ. ಎಲ್ಲಾ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಚಿವರುಗಳು ಸಹಿತ ಈ ವಿಷಯ ಗೊತ್ತಿದೆ. ಇವತ್ತು ಅವ್ರು ಏನಾರ ತೆಗಿಲಿಲ್ಲ ಅಂದ್ರೆ ಕೆಲವರು ಸಚಿವರು, ನಾನು ಆಗ್ಲೇ ಹೇಳ್ದಂಗೆ, ಅವರೇ ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ ಅಂತ ವಿಷಯನೂ ಸಹಿತ ನಮಗೆ ಬಂದಿದೆ. ಯಾಕೆ NHM ಗುತ್ತಿಗೆ ನೌಕರರ ಕಡಿತ ಮಂಡಿಸ್ಲಿಲ್ಲ, ಯಾಕೆ ಅವರನ್ನ ಕಾಯಂ ಮಾಡ್ತಾ ಇಲ್ಲ ಅನ್ನತಕ್ಕಂಥ ವಿಷಯವನ್ನ ಅಲ್ಲಿ ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥ ಸಚಿವರೇ ರೈಸ್ ಮಾಡ್ತಾರೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ನಾನು ಕೊನೆಯದಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ನಾವು ಹೋಗ್ತಾ ಬರ್ತಾ ರೋಡ್ ನೋಡ್ತಾ ಇರ್ತೀವಿ, ಏನೋ ಕಾಟಾಚಾರಕ್ಕೆ ಹತ್ರ 11 ಜನ ನಾವು ಬಂದಿದೀವಿ ಅಂತ ರೋಡ್ ಸೈಡ್ ಮೀಟಿಂಗ್ ಮಾಡ್ತೀರಾ. Vigilance report every half an hour home ಮಿನಿಸ್ಟ್ರಿಗೆ ಮತ್ತು CMಗೆ ಸರ್ಕಾರಕ್ಕೆ ಹೋಗುತ್ತೆ. ಇನ್ನೊಂದು ವಿಷಯ ನಿಮಗೆ ಹೇಳ್ತೀವಿ, ನಾವು ಗಡಿಯನ್ನ ಕಟ್ಕೊಂಡು ಬಂದಿದೀವಿ ಅಂತ. ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು, ಕುಮಾರ್ ಅವರು ಯಾವಾಗ್ಲೂ ಗಡಿ ಕಟ್ಕೊಂಡ್ ಬಂದಿದೀವಿ ಅಂತ ಹೇಳ್ತಾರೆ ಅಂತ. ಗಡಿ ಕಟ್ಕೊಂಡು ಬಂದಿದೀವಿ, ಸಮಯಕ್ಕೆ ಸರಿಯಾಗಿ ರಾಜ್ಯಪಾಲರನ್ನು ಭೇಟಿ ಮಾಡಿದ್ವಿ, ರಾಜ್ಯಪಾಲರ ಪತ್ರನೂ ಬಂದಿದೆ, ಅದು ನಮ್ಮ ಕಡತವನ್ನ ಸೇರಿದೆ. ಇವತ್ತು ಸಮಯಕ್ಕೆ ಸರಿಯಾಗಿ ಈಗ ತಾನೇ ಒಬ್ಬ ವಕೀಲರು ಬಂದು ಹೈಕೋರ್ಟ್ ಅಲ್ಲಿ ನಮ್ಮ ಪರವಾಗಿ PIL ಅನ್ನ ಹಾಕ್ತಾ ಇದ್ದಾರೆ ಮಧ್ಯಾಹ್ನ, ಪಬ್ಲಿಕ್ ಲಿಟಿಗೇಷನ್ ಇದು. ನಾವು ಓದಿದ್ದು ನರ್ಸಿಂಗ್ ಆಗಿರ್ಬೋದು, ಓದಿದ್ದು ಡಾಕ್ಟರ್ ಆಗಿರ್ಬೋದು, ಓದಿದ್ದು ಬೇರೆ ಸಬ್ಜೆಕ್ಟ್ ಇರ್ಬೋದು, ಕೆಲವರು ಲಾ ಮಾಡಿದರು ಇರ್ಬೋದು. ನಾವು ಯಾವ ಸಮಯಕ್ಕೆ ಏನು ಮಾಡಬೇಕು ಅಂತ ಇವತ್ತು ಮಧ್ಯಾಹ್ನ PIL ಅನ್ನ ಹೈಕೋರ್ಟ್ ಅಲ್ಲಿ ಹಾಕ್ತಾ ಇದ್ದಾರೆ. ಇನ್ನು 1 ಅಥವಾ 2 ದಿವಸದಲ್ಲಿ ನಿಮ್ಮ ಪ್ರತಿನಿಧಿ, ಮಾನ್ಯ ಆರೋಗ್ಯ ಸಚಿವರೇ, ನಿಮ್ಮ ಪ್ರತಿನಿಧಿ ಒಬ್ಬರನ್ನ ಕಟಕಟೆಯಲ್ಲಿ ತಂದು ನಿಲ್ಲಿಸ್ತೀವಿ ಅಂತ ಈ ಮುಖಾಂತರ ಹೇಳ್ತಾ, ತಮ್ಮೆಲ್ಲರ ಸಹಕಾರವಿದ್ದಲ್ಲಿ ಯಶಸ್ಸು ಹತ್ತಿರದ ಇದೆ ಅಂತ ಈ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೆ ವಂದಿಸ್ತಾ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ನಾನು ಇನ್ನೊಂದು ವಿಷಯ ಹೇಳ್ತೀನಿ, ಬೇರೆ ಸಂಘದವನು ಯಾವನ ಹೇಳ್ತಾನೆ ಅಂತ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅವನ ವಿಷಯ ನಾವು ಒಂದು ದಿವಸನೂ ಚರ್ಚೆ ಮಾಡಲ್ಲ. ನಮ್ದೇನಿದ್ರು ಟ್ರಾನ್ಸ್ಪರೆನ್ಸಿ, ಡೈಲಿ ಅಕೌಂಟ್ ಅನ್ನ ಹೇಳಿಸ್ತೀವಿ. ಆಮೇಲೆ ಏನೋ ಒಂದು ವಿಷಯ ಚರ್ಚೆ ಮಾಡಕ್ ಹೋದ್ರೆ ನಿಮ್ಮ ಹತ್ರ ಹೇಳಿ ಹೋಗ್ತೀವಿ, ಬಂದಲ್ಲಿ ಏನ್ ನಡೀತು ಅಂತ ಹೇಳ್ತೀವಿ. ಹಾಗಾಗಿ ದಯಮಾಡಿ ಇಲ್ಲಿರೋರು ಯಾರೂ ಸಹಿತ ಊರ್ ಕಡೆ ತೆರಳಬೇಡಿ. ಬೇರೆ ಏನು ಹೊರಗಡೆ ಇದಾರಲ್ಲ ಇನ್ನು ಊರಲ್ಲಿ, ಅವರನ್ನ ಕರೆ ತಂದು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದಲ್ಲಿ ಖಂಡಿತ ನಾವು ಯಶಸ್ಸಾಗ್ತೀವಿ ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.